ನಕ್ಕು ಆರು ಇಲ್ಲ ಇಂಡಿಪ್ಪ ನಕ್ಕು ಗತ್ತಿಲ್ಲ ಮೋನೆ. ನಾನು ಎನ್ನ ಮಕ್ಕಳ ಮುಟ್ಟ ಇಲ್ಲ ಎಂದ ಹಾಕೊಂಡು ಚೊಲ್ಲೋರು ഇങ്ങനെയൊക്കെ ഞങ്ങൾ എങ്ങനെ ചെയ്യിക്കണേ? ഞങ്ങൾക്ക് എത്ര മനസ്സ് ಬೇಜಾರು. ഞങ്ങൾ മുന്നോട്ട് മൂന്ന് എത്ര ഉണ്ട് നാല് നാളോട് ഞങ്ങൾ തീ പൊകയാക്കി നോക്കത്തില്ല. ഇപ്പൊ എന്താ ಆಲ್ಚನೆ ಕೊರು ನಂಗೆ ಕಿಡೋರು ನಂಗೆ ಕೈ ಕೊಂತ ಅರ್ನುಂಟು ನಾನು ಆಲ್ಚನೆ ಹಾಕಡಿ ನಾ ಕಾರಲ್ಲಿ ಮೋನೆ.
ಮೊನ್ನೆ ರಾತ್ರಿ, ಭಾನುವಾರ ರಾತ್ರಿ ಏನು ಗಲಾಟೆ ಆಯ್ತಂತಾನೆ ನಮಗೆ ಗೊತ್ತಿಲ್ಲ ವಿಷಯ. ನಾವು ಮನೆಯಲ್ಲಿದ್ವಿ, ಮಕ್ಕಳು ಮಸೀದಿಗೆ ಹೋಗಿದ್ರು.
ಅವನು ಮಕ್ಕಳ ಕುಟ್ಟಿ ಅವನು ಪಲ್ಲಿ ಪೋಯ್ಡೆ ಅಂಡು ಸಲಾತ್ ಪಲ್ಲಿಲ್ ಗೊಂತುಂಡ ಅವನು ಪಲ್ಲಿಡೋಡ ನಿಂದಿಟ್ಟು ಮಕ್ಕಳ ಕುಟ್ಟಿ ಮರ ಪೋಯ್ಡ ಹಬ್ಬ ದರ್ಸ್ರೆ ಹಾಕಿಟ್ಟು ಪೋಣು ಇಂಗನೆಲ್ಲ ಆವುಂಟು ಆರಾರು ಹಾಕಿಟ್ಟು ಆರಾರು ಎಂದು ಪೇರಿಟ್ಟಿಟ್ಟು ಇದಾಕಡೆ.
ಮಾರನೇ ದಿನ ಬೆಳಿಗ್ಗೆ ಬಂದು ಬೆಲ್ ಮಾಡಿದರು. ಬೆಲ್ ಮಾಡಿ ಮಾಡಿ ನಂತರ ಬಾಗಿಲಿಗೆ ಇದು ಮಾಡಿ ಬಾಗಿಲು ಜೋರು ಶಬ್ದ ಮಾಡಿ ಇದು ಮಾಡಿದರು. ನೋಡುವಾಗ 10-12 ಪೊಲೀಸ್ನವರಿದ್ದರು. ನನಗೆ ಭಯ ಆಯಿತು. ನಾನು ಒಬ್ಬಳೇ ಇದ್ದೆ ಮನೆಯಲ್ಲಿ, ನಾನು ಮತ್ತು ಮಕ್ಕಳು. ಅವರ ಅಮ್ಮ ಇರಲಿಲ್ಲ.
ಅವಳು ಹುಷಾರ್ಲತ್ತೆ, ಅವಳು ಶುಗರ್ BP ಎಲ್ಲ ಉಂಡು. ಸುಬೈ ಪೋಯ್ಟು ಅವಳು ನಾ ಸುಬೈತು ಪೋಯ್ ಅವಳು ಮೋಂದಿ ಜಂಡರ ಗಂಟೆ ತೊಲೆಚ್ಚಲ್ ಹೊರ್ಕುಟ್ಟು ಎಂದು ಬೈತಿಗಿಲ್ಲ ಚೋರಿಲ್ಲ. ಅವಳು ಶುಗರ್ ಅವಳು ಅಡ್ಡ ಉಂಟು ಇನ್ನಾಲು.
ಅಲ್ಲಿ ಸುಮ್ಮನೆ ಕೂತ್ಕೊಳ್ಳಿಸಿದ್ರು. ಅವರೇನೆಲ್ಲ ಹೇಳಿದರು ನನ್ನ ಹತ್ರ, ಅವರನ್ನು ಕರ್ಕೊಂಡು ಬಂದರೆ ಮಾತ್ರ ನಿಮ್ಗೆ, ಇಲ್ಲದ್ರೆ ನಿಮಗೆ ಯಾವತ್ತು ಹೀಗೆ ಬರಲಿಕ್ಕೆ ಉಂಟಂತೆಲ್ಲ. ಸಂಜೆ 6 ಗಂಟೆ ತನಕ ಕೂತ್ಕೊಳ್ಳಿಸಿದ್ರು ಅಲ್ಲಿ. ಏನು ಕೊಡಲಿಲ್ಲ, ಹೊಟ್ಟೆಗೆ ಏನು ಕೊಡಲಿಲ್ಲ. ನನಗೆ ಶುಗರ್ ಉಂಟು, ನಾನು ಶುಗರ್ ಪೇಷಂಟ್, ನನಗೇನು ಕೊಡಲಿಲ್ಲ. ಅಲ್ಲಿ ನನಗೆ ಸುಸ್ತಾಗಿ ನಾನು ಬಂದು ನನಗೆ ತಲೆಲ್ಲ ಪೇನಾಗ್ತಾ ಇತ್ತು. ನಾನು ಬಂದು ಇಲ್ಲಿ ಮಲಗಿದೆ, ಮದ್ದು ತಕೊಂಡು ಬಂದು. ನನಗೆ ಹುಷಾರಿಲ್ಲ. ಆದರೂ ಅವರು ಮತ್ತೆ ಬರಲಿಕ್ಕೆ ಹೇಳಿದರು ಮರುದಿವಸ. ಆವತ್ತು ಸಹ ಹೋದೆ.
ಸುಬೈ ಒಲಿ ಮಾಂಟೆಗ್ ಮುಂಜಾಂಡು 6 ಗಂಟೆ ತೊಲ್ ದೈಪೈಟ್ರಾರು, 6 ಗಂಟೆ ತೋಲು ದೈಪೈಟ್ರಾರು ಹಂಗ ಫಸ್ಟ್ ರಂಡು ಬೆರ್ದೆಗು ದೈಪೈಟ್ರಿ ದೈಪೈಟಿಟ್ಟು ಕಾಲು ದೈಪೈಟ್ರಿ ಒಂದವ್ರಿಗೆಲ್ಲ ಆಗತ್ತೆ ತನ್ನಿ. ಅವಳು ಪೆಸರೆ ಮಾತ್ರ ಉಂಡು, ಅಲ್ಲೇ ಶುಗರ್ ಉಂಡು ಎಲ್ಲ ಚೊಂದರು ನಂಗೆ ಅಲ್ಲೇ ಎಂದ ಹೆಂಗೆ ಕಾಯ್ಟ್ರಾರ ಮೋಂತೊಲ ಮುಸುಂಡು ತನ್ನಿ ಉಂಡ ಮುಂಜಾಂಡು.
2 ದಿವಸ ಏನೂ ಇಲ್ಲ ಹೊಟ್ಟೆಗೆ. ಆನಂತರ ಹೇಳಿದರು, ಇದು ನೀವು ಹೀಗೆವೇ ಬರ್ತಾ ಇರಬೇಕು, ಎಲ್ಲಿಗಾದರೂ ಕರೆತರೆ ಹೀಗೆವೇ ಬರ್ತಾ ಇರಬೇಕು ಅಂತೆಲ್ಲ. ನಾನು ಅದಕ್ಕೆ ಹೇಳಿದೆ, ನಾವೇಕೆ ಬರೋದು? ಅದಕ್ಕೆ ಹೇಳಿದರು, ನೀವು ನಿಮ್ಮ ಗಂಡ ಅಲ್ಲ ಅಂತೆಲ್ಲ ಹೇಳಿದರು. ನಿಮ್ಮ ಮಕ್ಕಳು ಸಹ ಬರಬೇಕಂತ ಹೇಳಿದರು. ಮಕ್ಕಳುಂಟಂತ ಹೇಳಿದ್ದಕ್ಕೆ ಮಕ್ಕಳು ಬರಬೇಕು, ಇಲ್ಲಿ ಕುತ್ಕೊಳ್ಬೇಕು ಅಂತ, ಅದು ಅವರಿಗೆ ಇದಾಗಬೇಕು ಅಂತೆಲ್ಲ ಏನೆಲ್ಲ ಹೇಳಿದರು ಪೊಲೀಸ್ನವರು.
ಮಕ್ಕಳ ಕುಟ್ಟೆ ಮುಂದೆ ನೀನು ಉಡೆ ಅವನು ಕಿಟ್ಟೋಲು ಅಂಗನೆಮ್ಮ ಮೂರು ಮಕ್ಕಳ ಕುಟ್ಟೆ ಬಿಟ್ಟು ಅವ್ರು ದೈಕೊಂಡು ಟೇಸಾಳು ನಂಗ ಹಂಗಂತ ಗತಿ ಎಂದ್ರೆ ನಕ್ ಈ ಮಕ್ಕಳ ಕಂಡೆ ಯಾರು ಗೋಲ್ ಅಡಿಕಲ್ಲ ಅಂಕ್.
ನೀವು ಒಪ್ಪಿಸಿ ಅಂತ. ನಮಗೆ ಗೊತ್ತುಂಟ ಅವರು ಎಲ್ಲಿದ್ದಾರೆ ಏನಂತ, ಗೊತ್ತಿದ್ರಲ್ಲ ಹೇಳುದು ನಾವು. ನನಗೆ ಫೋನ್ ಮಾಡದೆ 4 ದಿವಸ ಆಯಿತು. ನನ್ನ ನಂಬರ್ ಸಹ ಅವರ ಹತ್ರ ಉಂಟು, ಎಲ್ಲ ಚೆಕ್ ಮಾಡಿದರು, ಫೋನ್ ನಂಬರು ಟ್ರೇಸ್ ಮಾಡ್ತಾ ಇದ್ದಾರೆ.
ಏನೂ ಗೊತ್ತಿಲ್ಲ. ಆದರೂ ಸಹ ಇಲ್ಲಿ ಬಂದು ಕೇಳ್ತಾರೆ ಅವರೆಲ್ಲಿ ಅಂತ. ಮೊಬೈಲೆಲ್ಲ ಅವರೇ ತೆಗೊಂಡಿದ್ದರು. 2 ದಿವಸ ನನ್ನ ಮೊಬೈಲ್ ಅವರೇ ತೆಗೆದೆಲ್ಲ ಚೆಕ್ ಮಾಡಿದರು. ಆದರೂ ಏನೂ ಇನ್ಫಾರ್ಮ್ ಇಲ್ಲ. ಆದರೂ ಸಹ ಎಲ್ಲಿದ್ದಾರೆ, ಒಳಗಿದ್ದಾರೆ ಅಂತೆಲ್ಲ ಬಂದು ಕೇಳೋದು. ನಮಗೆ ಗೊತ್ತುಂಟ, ನೀವು ಹೀಗೆ ಬಂದು ಇದು ಮಾಡಿದರೆ ನಾವೇನಂತ ಹೇಳಬೇಕು?
ಗಲಿ ಗಲಿಗೆ ಅಂದ್ರೆ ಮಾಡಿ ಸಂಖ್ಯೆ ಇಲ್ಲ ಅಂತದ್ದು ಪೊಲೀಸ್ ಮಾರ್ಗ ಪೆಣ್ಣಿಗೆಲ್ಲ ಉಂಟ. ಅದೇ ನಾನು ಚೊಲ್ಡೆಂದ್ರೆ ನಂಗೆಲ್ಲ ಹೊತ್ತು ಆರು ಬರೋ ತೀರ ನಂಗೆಲ್ಲಾತು ನಂಕರು ಪೆಣ್ಣಿಂಗ ಗುಳ್ಳೆ ಅಂದ್ರೆ ஒரு ಮರ್ಯಾದೆ ಪ್ರಶ್ನೆ ಅಲ್ಲೋಕ್ಕ. ನಾನಿಂಗ ಬಂದ್ಬಿಟ್ಟು ಏಕೇಕೆ ಬಂಡೆ ಉಲ್ಗ ನೂಲ್ಡೆ ಗಲಿಗಲಿಗೆ ಪಲಕರಿಡೆ ಇಂಜ ಬಂಡೆ ಅಂಜ ಬಂಡೆ ಅಪರ್ತಲೆ ಬಂಡೆ ಎಂದ್ರೀಕ ನಂಗೆ ಅಗತ್ಯ ಬಂದಿಟ್ಟು ಪಲಕರ ಉಂಟು. ಪೆಣ್ಣಿಂಗ ಇಲ್ಲ ಇಕ್ಕೊಂಬತ್ತು ಆನಿಂಗ ಬಂದು ನೂಲೋ ತೀರ ಪೊಲೀಸರಂಗ ಕಡ್ಡಾಯ್ತು. ನಾ ಚೊಲ್ಡೆ ಅವನು ಎಂದ ಹಾಕಿ ಹಂಗು ಪೊಲೀಸರ ಅವನು ಉಲ್ಗ ನೂಲೋ ತೀರ ಜನ ಪೆಣ್ಣಿಂಗ ಇಕ್ಕಿಡೆ ಹಂಗ ಏಕೆ ಏಕೆ ಬಂದ ನಂಗಲ್ ನಾಲಿಗೆ ಹತ್ತಿ ಬೆಚ್ಚಾರು ಆರು ಉಂಡ ನಂಗೆ ಕೇಕಡಂಗ ಇಲ್ಲ ಅಲ್ಲಿ ಹಿಂಗ ಎಂದ್ರೆ ಹಾಕಿ ಹಂಗು ಅವಡಮೆ ತೀರ್ಮಾನ ಅಲ್ಲ ಅಂತ ನಂಗಲಿಟ್ಟು ಬರ ಉಂಡ ಪೆಣ್ಣಿಂಗಾಗ. ಪೆಣ್ಣಿಂಗ ಪೋಯ್ಡಾರ ಗಲಾಟೆ ಹಾಕೋ ಚೊಲ್ದಾರ ಎಂದೋರು ಚೊಲ್ಲಿಲ್ಲ. ನಂಗೆಂದು ಗಲಾಟೆ ನಂಗೆ ಕಟ್ತ್ರಮ್ಮ ನಂಗಲೆ ಮಕ್ಕಳೇ ಹೋಗಿ ಬೆರ್ದೆಗೂ ಎಲ್ಲ ಕಾಟಿ ಕೂಟಿಟ್ಟು ಕೊಡ್ತುಟ್ಟು ಹಿಂಗನೆಲ್ಲ ಹಾಕಿ ಹಿಂಗೆ ಹೆಂಗನೆ.
ಎಲ್ಲ ಜನ ಹೇಳ್ತಾರೆ ಅವರು ಹೋಗೇ ಇಲ್ಲ ಅಂತ. ಇವರು ಹೇಳುದು ಅವರೇ ಹೋಗಿದ್ದು, ಅವರೇ ಮಾಡಿದ್ದು ಅಂತ. ಅವರು ಯಾರಿಗೆ ಏನು ಮಾಡಿದ್ದಾರೆ? ಏನು ಮಾಡಲಿಲ್ಲ. ಆದರೂ ಸಹ ಅವರನ್ನೇ ಬೆರಳು ತೋರಿಸ್ತಾ ಇದ್ದಾರೆ ಎಲ್ಲರೂ.
ನಂಡೆ ஒரு ಕಿಡವಡೆ ಕೊಂಡಿಟ್ಟು ಏ ರಾಯತ್ತು ಉಲ್ಲ ನಂಡೆ ಕಿಡ ಉಂಟು ಇಲ್ಲ ಕಿಡವಡೆ ಹಬ್ಬ ಮರ್ಚಿರು ನಕ್ಕು ಗತಿಲ್ಲ ತನಕ ನಾವು ಉಲ್ಲೆಪ್ಪ ಇಪ್ಪ ನಕ್ಕು ಬಿನಾರು ನಕ್ಕು ஒரு ಕಿಡವು ಇಕ್ಕಿಡಿ ನೈಚಿ ತಂಡೆ ಚೊನ್ನುಟ್ಟದ್ರ ಕಿಡವು ಗತ್ತಿನ್ನೆಂಗಲ್ಲ ಬಾರ ಹೆಂಗೆ ನೋಕ್ಕಡಿ ಪಿಡಿಕಿಡೆ ಅಲ್ಲೇ ಇಲ್ಲ ಉಂಡ ಇಲ್ಲ ಅಲ್ಲೇ ಮೂರು ಮಕ್ಕಳು ಬಿಡಿಸಿರು ಏತೇರ್ಕು ಬುಲೋನು ನಾ ನಾಳೆ ಉಂಟು ಮರ್ಚಿ ಬ ನಂಡೆ ಮೈ ಎತ್ತರ ಕೊಂಡಿಟ್ಟು ಚಂದ ಹಾಕಿ ನಂಡೆ ಮೋನು ಇಪ್ಪ ಪೆರ್ನಾಲ್ ದಿಗಲ ಅಸಲ್ಲೇ ಅವನ ಮಕ್ಕಳಿಗೆ ಎತ್ತರ ಅವನು ಆಸೆಕು ನಕ್ಕೋರು ಆರೆ ಕಸ ಹಿಡ್ಕೊಂಡು ಉಂಟು ಎತ್ತರ ಆಸೆಯಲ್ಲಿ ಇನ್ನ ಇಂಡ ಉಂಡು ಹೆಂಗ ನಾವು ஒரு ಆಣ್ ಕಿಡವು ಇಕ್ಕಿಡ ಅವನಿಗೂ ಇಂಗಣ ಹಾಕಿ ನಾನು ಎಂದ ಹಾಕೋಣ ಚೊಲ್ ನಂಗಮೆ ಜೀಮತ್ತೆ ಹಿಡ್ಕಂಡೆ ನಕ್ಕು ಆರು ಇಲ್ಲ ಇಂಡಿಪ್ಪ ನಕ್ಕೋರ್ ಗತ್ತಿಲ್ಲ ಮೋನೆ ನಾನು ಹೆಣ್ಣು ಮಕ್ಕಳು ಮುಟ್ಟ ಇಲ್ಲ ಎಂದ ಹಾಕೋಣ ಚೊಲ್ಲೋರು ഇങ്ങനെ ನಂಗೆ എങ്ങനെ ചെയ്യിക്കട് ಅಲ್ಲ ಬಿಡು ಅವು ಬಿಟ್ಟು ಬಂದಾಕಿಟ್ಟು ಹೋಡ್ಲ ನಂಗೆಲ್ಲ ಎಲ್ಲಾರು ಚಂದ ನಿಂಗೆ ಅವು ಬಿಟ್ಟು ಬಂದಾಕಿ ಬಂದು ನಾ ಪೋಂಡ್ಲೆ ಮರ್ಚೆಂಗು ಅವು ಬಂದಾಕಿಟ್ಟು ಹೋಂಡ್ಲೆ ನಂಗೆ ಎತ್ತರ ಮನಸ್ಸು ಬೇಜಾರು ನಂಗೆಲ್ಲ ಮುಂಜಾನೆ ಮೂನು ಎತ್ತರ ಇಂಡು ನಾಲ್ ನಾಲೋಡ ಬಂದು ನಂಗೆಲ್ಲ ತೀ ಬಗ್ಗೆ ಹಾಕಿದ ನೋಕುತ್ತಿಲ್ಲ ಇಪ್ಪ ಎಂದಾಗ ನಿಂಟು ಆಲ್ಚನೆ ಕೊರು ನಂಡೆ ಅವ್ರು ಕಿಡೋರು ನಂಡೆ ಕೈಲಿ ಕೊಂಡು ತರ್ನುಂಟು ನಾನು ಅವ್ರು ಆಲ್ಚನೆ ಹಾಕಡಿ ನಾ ಕಾರಲ್ಲಿ ಮೋಣೆ.
ನೀವೇ ಏನಾದರೂ ಮಾಡಿ ನ್ಯಾಯ ಕೊಡಬೇಕಂತ ಹೇಳ್ತೇನೆ ಅಷ್ಟೇ.